ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಕ್ರಿಸ್ಪಿಯಾಗಿರುವಂತಹ ನಿಪ್ಪಟ್ಟು ನೋಡ್ರಿ. ಸಂಜೆ ಹೊತ್ತಿಗೆ ಚಾಟ್ ಜೊತೆಗೆ ಏನರ ಕ್ರಿಸ್ಪಿಯಾಗಿ ತಿನ್ಬೇಕಂತ ಅನ್ಸಿದ್ರೆ ಇಂಥ ಒಂದು ನಿಪ್ಪಟ್ಟು ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಇದ್ರ ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ನಿಪ್ಪಟ್ಟು ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿನೂ ಇರ್ತೈತೆ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಈ ಕ್ರಿಸ್ಪಿ ಆಗಿರುವಂತಹ ನಿಪ್ಪಟ್ಟು ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನೋಡ್ರಿ, ಈ ಕ್ರಿಸ್ಪಿ ಆಗಿರುವಂತಹ ನಿಪ್ಪಟ್ಟು ಮಾಡಾಕ ಇಲ್ಲಿ ಶೇಂಗಾ ತೊಗೊಂಡಿವ್ರಿ. ಈ ಶೇಂಗಾ ಹುರ್ಕೊಂಡಿರುವಂಥದ್ರಿ ಒಂದು ಕಪ್ ತೊಗೊಂಡಿವ್ರಿ. ಸ್ಪೂನ್ ಲೆಕ್ಕಲೆ ಹೇಳಿದ್ರೆ ಒಂದು ಐದರಿಂದ ಆರು ಟೀ ಸ್ಪೂನ್ ಅಷ್ಟು ರೀ. ಮತ್ತು ಅದ್ರ ಜೊತೆಗಿನ ಒಂದು ಐದರಿಂದ ಆರು ಟೀ ಸ್ಪೂನ್ ಅಷ್ಟು ಪುಟಾಣಿನೂ ತೊಗೊಂಡಿವಿ ನೋಡ್ರಿ. ಈಗ ಇವೆರಡನ್ನೂ ಅವಳು ಚೌಳ ಅಂದ್ರೆ ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕು ನೋಡ್ರಿ, ಅಂದ್ರೆ ಪುಡಿ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಒಂದು ದೊಡ್ಡ ಪ್ಲೇಟ್ ತೊಗೊಂಡಿವ್ರಿ. ಅದಕ್ಕೆ ಒಂದು ಕಪ್ ಅಷ್ಟು ಅಕ್ಕಿ ಹಿಟ್ಟು ಹಾಕೊಂಡಿವ್ರಿ. ಈ ಅಕ್ಕಿ ಹಿಟ್ಟು ಹೆಂಗಿರ್ಬೇಕಪ್ಪ ಅಂತಂದ್ರೆ ಫುಲ್ ನೈಸ್ ಆಗಿರ್ಬೇಕು ನೋಡ್ರಿ, ಸಾಫ್ಟಾಗಿ. ಈಗ ನೋಡ್ರಿ, ಆಗಲೇ ತೋರಿಸಿದ್ವಲ್ರಿ ಶೇಂಗಾ ಮತ್ತು ಪುಟಾಣಿ ಎರಡನ್ನೂ ಅವಳು ಚೌಳು ರುಬ್ಕೋಬೇಕಂತ ಹೇಳಿದ್ವಲ್ರಿ, ಅದನ್ನೀಗ ಹಾಕೊಳತ್ತೀವ್ರಿ ಹಿಟ್ಟಿಗೆ. ಇಲ್ಲಿ ನಾವು ಹಾಕೊಂಡಂಥ ಈ ಶೇಂಗಾ ಮತ್ತು ಪುಟಾಣಿ ಎರಡು ಸ್ವಲ್ಪ ಹಿಂಗೆ ಕಾಳು ಕಾಳು ಇರ್ಬೇಕು ನೋಡ್ರಿ. ಈಗ ನೋಡ್ರಿ, ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕರಿಬೇವು ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಬಿಳಿ ಎಳ್ಳು ಮತ್ತು ಜೀರಿಗೆನೂ ಹಾಕೊಂಡಿವ್ರಿ. ಈಗ ನೋಡ್ರಿ, ಸ್ವಲ್ಪ ಅಜ್ವಾನ್ ತೊಗೊಂಡಿವ್ರಿ. ಇದನ್ನ ಹಿಂಗೆ ಹಾಕೊಳ್ಳೋಕ್ಕಿಂತ ಸ್ವಲ್ಪ ಹಿಂಗೆ ಕೈ ಒಳಗೆ ತೊಗೊಂಡು ಹಿಂಗೆ ತಿಕ್ಕಿ ಹಾಕೊಳ್ಳೋದ್ರಿಂದ ಇದು ರುಚಿನೂ ಚಲೋ ಇರುತ್ತೆ ರೀ, ಮತ್ತು ಇದ್ರ ಘಮಾನು ಚಲೋ ಬರ್ತೈತೆ ರೀ. ಈ ನಿಪ್ಪಟ್ಟಕ್ಕೆ ಅಜ್ವಾನ್ ಆತು, ಜೀರಿಗೆ ಮತ್ತು ಎಳ್ಳು ಇವನ್ನ ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ, ಜಾಸ್ತಿ ಹಾಕೋಬಾರ್ದ್ರಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ. ಮತ್ತು ನಾವಿಲ್ಲಿ ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿವಿ ನೋಡ್ರಿ. ನೀವು ಖಾರ ಇಷ್ಟ ಹಾಕೋಬೇಕಂತ ಏನೂ ಇಲ್ರಿ, ನಿಮ್ಗೆ ಎಷ್ಟು ಖಾರ ಬೇಕೋ ನೋಡಿ ಹಾಕೋರಿ. ಹಿಂಗೆ ಎಲ್ಲಾನು ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ, ಹಿಟ್ಟು ಒಣ ಇರುವಾಗನ. ಈಗ ಈ ಹಿಟ್ಟೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಸಲ ಇದನ್ನ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ರಿ. ಅಕಸ್ಮಾತ್ ಉಪ್ಪು ಖಾರ ಏನಾದರೂ ಕಡಿಮೆ ಆಗಿದ್ರೆ ಈ ಟೈಮ್ ಒಳಗೆ ಹಾಕೋಬೋದ್ರಿ. ಈಗ ನೋಡ್ರಿ, ಒಂದು ಎರಡು ಟೀ ಸ್ಪೂನಷ್ಟು ನಾವಿಲ್ಲಿ ಎಣ್ಣೆ ಹಾಕೊಳತ್ತೀವ್ರಿ. ಮತ್ತು ಹಿಂಗೆ ಎಣ್ಣೆ ಹಾಕೊಳ್ಳುವಾಗ ಯಾವುದೇ ಕಾರಣಕ್ಕೂ ಕಾಯಿಸಿ ಹಾಕೋಬೇಡ್ರಿ, ಹಂಗೆ ಹಾಕೋರಿ. ಈಗ ಹಿಂಗೆ ಎಣ್ಣೆ ಹಾಕೊಂಡ್ಮೇಲೆ ಮತ್ತೊಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಇದನ್ನೆಲ್ಲಾನು ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಚುಮ್ಕಿಸ್ಕೊಂತ ಇದನ್ನು ಹಿಟ್ಟು ಕಲಸ್ಕೋಬೇಕು ನೋಡ್ರಿ. ಈ ನಿಪ್ಪಟ್ಟು ಮಾಡುವಾಗ ಎಲ್ಲಾನು ಹೆಂಗೆ ಅಳತಿಯಿಂದ ತಗೋತೀವಲ್ರಿ, ಅಷ್ಟ ಮುಖ್ಯ ಈ ಹಿಟ್ಟು ಕಲಸೋದನ್ನ ನೋಡ್ರಿ. ನಾವು ಚಪಾತಿ ಮತ್ತು ರೊಟ್ಟಿಗೆಲ್ಲ ಕಲ್ಸ್ಕೊತೀವಲ್ರಿ ಹಿಟ್ಟು, ಹಂಗೆ ಏನರ ಸಾಫ್ಟಾಗಿ ನಾದ್ಕೊಂಡಿವಪ್ಪ ಅಂತಂದ್ರೆ ಈ ನಿಪ್ಪಟ್ಟು ಪೂರಿಗತೆಕ ಉಬ್ಬಿ ಬರ್ತಾವೆ ನೋಡ್ರಿ. ಮತ್ತು ಸ್ವಲ್ಪ ಜಾಸ್ತಿ ಗಟ್ಟಿಯಾಗಿ ಕಲಸ್ಕೊಂಡಿವಪ್ಪ ಅಂತಂದ್ರೆ ನಿಪ್ಪಟ್ಟು ಮುರಿಲಾರ್ದಷ್ಟು ಗಟ್ಟಿ ಆಗ್ತಾವೆ ನೋಡ್ರಿ. ಹಾಗಾಗಿ ಈ ನಿಪ್ಪಟ್ಟಕ್ಕೆ ಹಿಟ್ಟು ಕಲಸ್ಕೊಳ್ಳುವಾಗ ಸ್ವಲ್ಪ ನೋಡ್ಕೊಂಡು ಕಲ್ಸ್ಕೋಬೇಕು ನೋಡ್ರಿ. ಈ ಹಿಟ್ಟು ಭಾಳ ಗಟ್ಟಿನೂ ಇರ್ಲಾರ್ದಂಗೆ ಭಾಳ ಸಾಫ್ಟಾಗಿನೂ ಇರ್ಲಾರ್ದಂಗೆ ನಾದ್ಕೋಬೇಕು ನೋಡ್ರಿ. ಹಿಂಗೆ ಸ್ವಲ್ಪ ಕೈ ಬಿಡ್ಲಾರ್ದಂಗೆ ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡಿ ನಾದ್ಕೋಬೇಕಾಕೈತೆ ನೋಡ್ರಿ. ಈ ಹಿಟ್ಟು ಕಲಸ್ಕೊಂಡಾಗ ಯಾವ ಹದಕ್ಕಿರ್ಬೇಕಪ್ಪ ಅಂತಂದ್ರೆ ನಾವಿಲ್ಲಿ ತೋರ್ಸಾತೀವಿ ನೋಡ್ರಿ, ಈ ಹದಕ್ಕಿರ್ಬೇಕು ನೋಡ್ರಿ. ಭಾಳ ಗಟ್ಟಿನೂ ಅಲ್ಲ, ಭಾಳ ಸಾಫ್ಟಾಗಿನೂ ಅಲ್ರಿ, ಹಿಂಗೆ ಕಲಸ್ಕೋಬೇಕಾಕೈತೆ ನೋಡ್ರಿ.
ಈಗ ನಾವು ಮಾಡಾಕತ್ತಿರುವಂತಹ ನಿಪ್ಪಟ್ಟಕ್ಕೆ ಪರ್ಫೆಕ್ಟ್ ಆಗಿರುವಂತಹ ಹಿಟ್ಟು ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ, ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಹಿಟ್ಟು, ಅದ್ರೊಳಗೆ ಒಂದಿಷ್ಟು ಹಿಟ್ಟು ತೊಗೊಂಡೀವ್ರಿ. ಹಿಂಗೆ ಒಂದು ಉಳ್ಳಿ ಮಾಡ್ಕೊಂಡು ಕೈಯಾಗ ಸ್ವಲ್ಪ ತಟ್ಕೋಬೇಕ್ರಿ. ಹಿಂಗೆ ಕೈಯಾಗ ಸ್ವಲ್ಪ ತಟ್ಟಿದ ಮೇಲೆ ಮತ್ತೆ ಪೇಪರ್ ಮೇಲೆ ಹಾಕೊಂಡು ಸ್ವಲ್ಪ ಹಿಂಗೆ ತಟ್ಟಾತೀವಿ ನೋಡ್ರಿ. ಹಿಂಗೆ ಮಾಡೋದ್ರಿಂದ ಲಟ್ಸಾಕ ಅನುಕೂಲ ಆಕೈತೆ ನೋಡ್ರಿ. ಹಿಂಗೆ ಒಂದು ಪೇಪರ್ ಮೇಲೆ ಲಟ್ಟಿಸ್ಕೊಳ್ಳೋದ್ರಿಂದ ಈ ನಿಪ್ಪಟ್ಟು ಮಾಡೋದು ಭಾಳ ಈಸಿ ಆಗತ್ತೆ ನೋಡ್ರಿ. ಈಗ ನೋಡ್ರಿ, ಹಿಂಗೆ ಲಟ್ಟಿಸ್ಕೊಂಡಾದ್ಮೇಲೆ ಮನೆಯೊಳಗಿರುವಂಥ ಯಾವುದಾದ್ರೂ ಒಂದು ಡಬ್ಬಿದ ಕ್ಯಾಪ್ ತಗೋರಿ. ಹಿಂಗೆ ಅದನ್ನಿಟ್ಟು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ಕೊಂಡ್ರೆ ಸಾಕ್ರಿ, ನಿಪ್ಪಟ್ಟು ಅನ್ನೋದು ರೆಡಿ ಆಗತ್ತೆ ನೋಡ್ರಿ. ಈಗ ನೋಡ್ರಿ, ಹಿಂಗೆ ಕಟ್ ಮಾಡ್ಕೊಂಡ್ಮೇಲೆ ಸುತ್ತಲೂ ಇರುವಂಥ ಎಕ್ಸ್ಟ್ರಾ ಹಿಟ್ಟನ್ನ ತಕೊಂಡ್ಬಿಡ್ಬೇಕ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ನಿಪ್ಪಟ್ಟು ಈ ಸೈಜಿಗೆ ಇರ್ಬೇಕ್ರಿ. ಮತ್ತು ಇಷ್ಟು ದಪ್ಪಕ್ಕೆ ಲಟ್ಟಿಸ್ಕೋಬೇಕು ನೋಡ್ರಿ. ಭಾಳ ತೆಳ್ಳಗೂ ಲಟ್ಟಿಸ್ಕೋಬಾರ್ದು, ಹಂಗಂತ ಭಾಳ ಜಾಸ್ತಿ ದಪ್ಪಗೂ ಲಟ್ಟಿಸ್ಕೋಬಾರ್ದ್ರಿ. ಹಿಂಗೆ ಉಳ್ದಂಥ ಎಲ್ಲ ಹಿಟ್ಟಿನಿಂದನೂ ನಿಪ್ಪಟ್ಟು ಮಾಡ್ಕೋಬೇಕು ನೋಡ್ರಿ. ನೋಡಿದ್ರಲ್ರಿ ಎಷ್ಟು ಈಸಿಯಾಗಿ ಈ ನಿಪ್ಪಟ್ಟು ಮಾಡ್ಕೋಬಹುದು ಅಂತ. ನೀವು ಬೇಕಾದ್ರೆ ಇದನ್ನ ಸ್ವಲ್ಪ ದೊಡ್ಡದು ಲಟ್ಟಿಸ್ಕೊಂಡು ಇದ್ರೊಳಗೆ ಒಂದು ಮೂರು ನಾಲ್ಕು ನಿಪ್ಪಟ್ಟನ್ನ ಒಂದೇ ಸಲಕ್ಕೆ ಮಾಡ್ಕೋಬಹುದ್ರಿ. ಈಗ ನೋಡ್ರಿ, ಪರ್ಫೆಕ್ಟ್ ಆಗಿರುವಂಥ ನಿಪ್ಪಟ್ಟು ರೆಡಿ ಆಗೈತ್ರಿ. ಈಗ ಇದನ್ನು ಫ್ರೈ ಮಾಡ್ಕೊಳ್ಳೋದ್ರಿ. ನಿಪ್ಪಟ್ಟು ಈ ಸೈಜಿಗೆ ಇರ್ಬೇಕು ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿವ್ರಿ. ಈ ಎಣ್ಣೆ ಸ್ವಲ್ಪ ಚಲೋ ತನಕ ಕಾದಿರ್ಬೇಕು ನೋಡ್ರಿ. ಎಣ್ಣೆ ಕಾಯ್ದ ತಕ್ಷಣ ನಾವು ರೆಡಿ ಮಾಡಿಟ್ಕೊಂಡಂಥ ನಿಪ್ಪಟ್ಟು ಹಾಕೋಬೇಕ್ರಿ. ಈಗ ನೋಡ್ರಿ, ಒಂದು ಸೈಡ್ ಬೇಯ್ತಿದ್ದಂಗೆ ಇನ್ನೊಂದು ಸೈಡ್ನು ಹೊಳಸಿ ಹಿಂಗೆ ಬೇಯಿಸ್ಕೋಬೇಕ್ರಿ, ಅಂದ್ರೆ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಎರಡು ಸೈಡ್ನು ಹೊಳಸಿ ಸ್ವಲ್ಪ ಚಲೋ ತಂಗಿದನ್ನ ಕ್ರಿಸ್ಪಿ ಆಗುತ್ತ ನಾನು ಫ್ರೈ ಮಾಡ್ಕೋಬೇಕು ನೋಡ್ರಿ. ಮತ್ತು ಇದನ್ನ ಜಾಸ್ತಿ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೋಬೇಡ್ರಿ, ಇಷ್ಟು ಕಲರ್ ಬಂದ್ರೆ ಸಾಕ್ರಿ, ತಕೊಂಡ್ಬಿಡ್ಬೇಕು ನೋಡ್ರಿ. ಈಗ ನೋಡ್ರಿ, ರೆಡಿ ಮಾಡಿಟ್ಕೊಂಡಂಥ ಎಲ್ಲ ನಿಪ್ಪಟ್ಟನ್ನು ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಈ ನಿಪ್ಪಟ್ಟು ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈಗ ನೋಡ್ರಿ, ಹಿಂಗೆ ಎರಡೂ ಕಡೆ ಸ್ವಲ್ಪ ಚಲೋ ತಂಗಿ ಕಲರ್ ಬರೋ ಹಂಗೆ ಫ್ರೈ ಮಾಡ್ಕೊಂಡಿವಪ್ಪ ಅಂತಂದ್ರೆ ಸಂಜೆ ಹೊತ್ತಿಗೆ ಚಾ ಜೋಡಿಗೆ ಕ್ರಿಸ್ಪಿ ಆಗಿರುವಂಥ ನಿಪ್ಪಟ್ಟು ರೆಡಿ ನೋಡ್ರಿ. ಈ ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.